ನಮಸ್ತೆ, ನಾವು ದಾವಣಗೆರೆ ಜಿಲ್ಲೆ ಹತ್ರ ಹರಪನಹಳ್ಳಿ ಅನ್ನೋ ಒಂದು ಊರ ಹತ್ರ ಅಲಗಿಲ್ವಾಡ ಅನ್ನೋ ಒಂದು ಹಳ್ಳಿ ಒಳಗದೀವಿ. ಇಲ್ಲೊಬ್ರು ಅಕ್ಕ ಇದ್ದಾರೆ. ಹಾಗೇನೆ ಅವರ ಮಗ ಸಚಿನ್ ಅಂತೇಳಿ, ಅವನು ಸ್ವಲ್ಪ ಆಕ್ಟಿವ್ ಇದ್ದಿದ್ದಿಲ್ಲ, ಬಟ್ ನಮ್ಮ DLF product use ಮಾಡಿ ಒಂದು ಒಳ್ಳೆ ರಿಸಲ್ಟ್ ಬಂದೈತಿ. ಹಾಗಾಗಿ ಅವ್ರ ಹತ್ರ ನಾವು ಕೇಳೋಣ ಅವ್ರಿಗೇನು ಸಮಸ್ಯೆ ಇತ್ತು, ಅವ್ರಿಗೇನು ಪರಿಹಾರ ಆಗೈತಿ ಅಂತೇಳಿ. ಸೊ ಅಕ್ಕ ನಮಸ್ತೆ, ನಿಮ್ಮ ಹೆಸರಕ್ಕ?
ನಮಸ್ಕಾರ. ಭಾಗ್ಯ.
ಭಾಗ್ಯ ಅಂತೇಳಿ. ಏನು ಸಮಸ್ಯೆ ಇತ್ತಕ್ಕ ನಿಮ್ಮ ಮಗ ಕುಂತಿದ್ದಲ್ಲ ಈಗ ಸಚಿನ್ ಅವನಿಗೆ?
ಅವರು ತಲೆಗೆಲ್ಲ ಕೂಲ್ ಉದ್ರಿದ್ದು ರೀ, ರೈತ ಕಡಿಮೆ ಆಗಿ ಹೊಟ್ಟೆ ನೋವು ಹತ್ತಿದ್ರೆ ಸುಧಾರ್ಸ್ಕೊಂತದಿಲ್ಲ ರೀ ಅವನು.
ಉದುರಿದ್ದು. ಹಾಂ, ಸುಧಾರಿಸ್ತಿದ್ದಿಲ್ಲ.
ಒಂದು ಸ್ವಲ್ಪ ಜ್ವರ ಬಂದೆ ಅಂದ್ರೆ ಮಕ್ಕಂದನ್ ಮ್ಯಾಕ್ ಎದ್ದೇಳ್ತಿದ್ದಿಲ್ಲ ರೀ.
ಹೇಳ್ತಿದ್ದಿಲ್ಲ.
ಇಲ್ರಿ, ಹುಡ್ರ ಜೊತೆ ಹೋಗಿ ಹೊರಗೆ ಆಡ್ತಿದ್ದಿಲ್ಲ ರೀ ಅವನು, ಒಳಗೆ ಇರ್ತಿದ್ರಿ.
ಓಕೆ, ಆಡ್ತಿದ್ದಿಲ್ಲ. ಹಾಂ,
ಈಗ ಚೆನ್ನಾಗಿ ಹುಡ್ರ ಜೊತೆಗೆ ಆಡ್ತಾನೆ ರೀ, ಶಾಲೆಗೆ ಹೋಗ್ತಾನ, ಊಟನೂ ಮಾಡ್ತಾನೆ.
ಮಾಡ್ತಾನೆ. ಎಷ್ಟು ವಯಸ್ಸಕ್ಕ ಮಗಗ?
ಈಗ 6 ವರ್ಷ ತುಂಬಿ 7ರ ನಡಿತೈತೆ ರೀ.
6 ವರ್ಷ ತುಂಬಿ 7 ನಡಿತೈತಿ.
ಹ್ಞೂ, 7ರ ನಡಿತೈತಿ.
ಓಕೆ, ಸೊ ಫ್ರೆಂಡ್ಸ್ ನೋಡಿ, ಕೇಳಿದ್ರಲ್ಲ, ಅವ್ರ ಮಗಗೆ ಏನು ಮಾಡಿದ್ರಂದ್ರೆ ನಮ್ಮ ಡಿಯರ್ ಲೈಫ್ನ dear care protein powder. So ಈ ಪ್ರೋಟೀನ್ ಪೌಡರ್ ಏನಿದೆ, ಬೋರ್ಮಿಟ್ ಅಲ್ಲ, ಹಾರ್ಲಿಕ್ಸ್ ಅಲ್ಲ, ಇದು ಒರಿಜಿನಲ್ ಪ್ರೋಟೀನ್ ಪೌಡರ್ ಇದೆ. ಇದನ್ನು ಅವ್ರ ಮಗಗೆ ಏನು ಮಾಡತ್ತ ಅಂತ ಯೂಸ್ ಮಾಡೋದಕ್ಕ ನೀವು?
ಈಗೆಲ್ಲ ಒಂದು 3 ತಿಂಗ್ಳು ಆತು ರೀ.
3 ತಿಂಗಳತ್ತ.
ಹ್ಞೂ, 3 ತಿಂಗ್ಳು ಆತು ರೀ.
ವೆರಿ ಗುಡ್ ಫ್ರೆಂಡ್ಸ್, ನೋಡಿ 3 ತಿಂಗಳಿಂದ ಏನು ಮಾಡತ್ತಾರ ಅಂದ್ರೆ ನಮ್ಮ ಡಿಯರ್ ಲೈಫ್ನ dear care protein powder regular use ಮಾಡ್ಸತ್ತಾರ. ಈಗ ಮಗ ಆಕ್ಟಿವ್ ಅದಾನ, ಊಟ ಮಾಡ್ತಾನ, ತಲೆನೂ ಕಡಿಮೆ ಆಗೈತಿ, ಅದ್ರ ಜೊತೆಗೆ ತಲೆಯೊಳಗೆ ಕೂದಲೂ ಕಡಿಮೆ ಇದ್ದು ಉದುರಿದ್ದು.
ಹ್ಞೂ, ಕೂದಲೆಲ್ಲ ಉದ್ರಿದ್ರು ರೀ, ಈಗ ಅವೆಲ್ಲ ಕೂದ್ಲು ಬಂದಾವೆ ರೀ.
ಓಕೆ ಓಕೆ, ಈ ಕೂದಲೆಲ್ಲ ಬಂದಾವ ಈಗ ಆಲ್ರೆಡಿ.
ಹ್ಞೂ ರೀ, ಬಂದಾವೆ.
ಮತ್ತೆ ಅದ್ರ ಜೊತೆಗೆ ಹುಡುಗರ ಜೊತೆಗೂ ಆಟ ಆಡ್ತಾನೆ ಫ್ರೆಂಡ್ಸ್ ಅವ. ಹಾಗಾಗಿ ಈಗ ಅಕ್ಕ ಹೊರಗಡೆ ನಿಮ್ಮ ಥರ ಈ ಮಗನಿಗೆ ಹೆಂಗೆ ಆರೋಗ್ಯ ಸಮಸ್ಯೆ ಇತ್ತು, ಹಂಗೆ ಭಾಳ ಮಕ್ಕಳು ಅದಾರ ಹೊರಗೆ, ಅವರಿಗೆಲ್ಲ ಸಮಸ್ಯೆ ಇದೆ, ಅವ್ರಿಗೆ ನೀವೇನು ಹೇಳ್ಬೇಕು?
ಅವ್ರು ತಗೊಂಡೆ ಅಂದ್ರೆ ಚೆನ್ನಾಗಿ ರೀ, ಮಕ್ಕಳು ನಾರ್ಮಲ್ ಆಗಿರ್ತಾರೆ, ನಾರ್ಮಲ್ ಆಗಿರ್ತಾರೆ.
ನಾರ್ಮಲ್ ಆಗಿರ್ತಾರೆ.
ಹ್ಞೂ ರೀ.
ಹಂಗಂದ್ರೆ ನೀವು ಯಾರ ಸಮಸ್ಯೆ ಇದ್ದವ್ರಿಗೆ ನೀವು ಹೇಳ್ತೀರ ಹಂಗಂದ್ರೆ?
ಹ್ಞೂ ರೀ, ಹೇಳ್ತೇವೆ ರೀ.
ಓಕೆ ಫ್ರೆಂಡ್ಸ್ ನೋಡಿ, ಹೆಂಗಂದ್ರೆ ಅಕ್ಕಾರು ಹೇಳ್ತಾರಂತೆ, ನೀವು ಯಾರೆಲ್ಲ ವೀಡಿಯೋ ನೋಡತ್ತೀರಿ ನೀವು ಕೂಡ ಏನು ಮಾಡ್ರಿ, ಯಾರಿಗೆಲ್ಲ ಈ ಥರ ಸಮಸ್ಯೆ ಐತಿ ನೀವು ಅವ್ರಿಗೆ ಸಲಹೆ ಕೊಡಿ, ಡಿಯರ್ ಲೈಫ್ನ ಪ್ರಾಡಕ್ಟ್ ರೆಕಮೆಂಡ್ ಮಾಡಿ, ಒಳ್ಳೆ ರಿಸಲ್ಟ್ ಐತಿ. So thank you, thank you.